ಎಲ್ರಿಗೂ ನಮಸ್ಕಾರ ಶುಭ ಸಂಜೆ ತುಂಬ ಖುಷಿ ಕೊಡುವಂಥ ಒಂದು ದಿನ ಕಮರು ಟು ಚಿತ್ರದ ಇವತ್ತು ಟ್ರೈಲರ್ ಲಾಂಚ್ ಆಗಿರೋದು ಒನ್ ಆ್ಯಂಡ್ ಓನ್ಲಿ ರೀಸನ್ ನಾನು ಬಂದು ನಿಂತಿರೋದು ನನ್ನ ಸ್ನೇಹಿತ ಪರಮೇಶ್ ಅವ್ರಿಗೋಸ್ಕರ ಅವ್ರ ಮೇಲೆ ಇರ್ತಕ್ಕಂಥ ಅಭಿಮಾನ ಮತ್ತು ಪ್ರೀತಿ ಸ್ನೇಹ ಅದು ಬಟ್ ಅದ್ರ ಜೊತೆಗೆ ಒಬ್ಬ ಟೆಕ್ನಿಷಿಯನ್ ಆಮೇಲೆ ಒಬ್ಬ ಸಿನಿಮಾ ಲವರ್ ಮೇಲೆ ಇರ್ತಕ್ಕಂಥ ಪ್ರೀತಿ ಮತ್ತು ಸ್ನೇಹದ ಮೇಲೆ ಸೊ ಪರಮೇಶ್ ಬಗ್ಗೆ ಬರ್ತೀನಿ ಕೊನೆಯದಾಗಿ ಬಟ್ ಅದಕ್ಕೂ ಮುಂಚೆ ಮೊದಲನೇದಾಗಿ ಬ ಎನ್ ಎಮ್ ಸುರೇಶ್ ಸರಿ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ತುಂಬ ದೊಡ್ಡ ಮಾತುಗಳು ಹೇಳಿದರು ನನ್ನ ಬಗ್ಗೆ ಬಟ್ ಯಾವಾಗಲೂ ನಾವು ಅವ್ರನ್ನ ತಾಯಿ ಸ್ಥಾನದಲ್ಲೇ ನೋಡೋದು ಬಿಕಾಸ್ ನಮಗೆ ಇಂಡಸ್ಟ್ರಿನಲ್ಲಿ ಒಬ್ಬ ನಾಯಕನಾಗಿ ಜನ್ಮ ಕೊಟ್ಟಂಥ ತಂದೆ ತಾಯಿ ಎನ್ ಎಮ್ ಸುರೇಶ್ ಮತ್ತು ಪ್ರೇಮ್ ಸರ್ ಅವರು ಹಾಕಿದ ಭಿಕ್ಷೆ ನಾನು ಪ್ರೇಮ್ ಸರಿಗೂ ಯಾವಾಗಲೂ ಹೇಳ್ತಾ ಇರ್ತೀನಿ ನೀವು ಕೊಟ್ಟಿರೋ ನಾವು ಇರೋದಿಲ್ಲ ಸೊ ಡಿಸೆಂಬರ್ ಐದನೇ ತಾರೀಕಿಗೆ ಇಪ್ಪತ್ತು ವರ್ಷ ಕಂಪ್ಲೀಟ್ ಆಗಿದೆ ಎಕ್ಸ್ಕ್ಯೂಸ್ ಮಿ ಸಿನಿಮಾ ರಿಲೀಸ್ ಆಗಿ ಆ್ಯಂಡ್ ಸುರೇಶ್ ಸರ್ ಬರೀ ನನ್ನನ್ನು ಮಾತ್ರ ಅಲ್ಲ ಸಾಕಷ್ಟು ಜನ ಟೆಕ್ನಿಷಿಯನ್ಸಿಗೆ ಆರ್ಟಿಸ್ಟ್ಗಳಿಗೆ ಹೊಸೊಬ್ಬರಿಗೆ ಅವಕಾಶ ಕೊಟ್ಟಂಥ ಒಂದು ದೊಡ್ಡ ಮನಸ್ಸಿರ್ತಕ್ಕಂಥ ನಿರ್ಮಾಪಕರು ಅವ್ರಿಗೆ ಯಾವಾಗಲೂ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ ಆ್ಯಂಡ್ ಯಾವಾಗಲೂ ಅವ್ರ ಕುಟುಂಬ ತರನೇ ನೋಡಿರೋದು ಅದು ಮಕ್ಕಳಾಗ್ಲಿ ಎಲ್ಲರೂ ನನ್ನ ತಂಗಿಂದ್ರ ತರಾನೇ ಇಬ್ರು ಪುಟಾಣಿ ಮಕ್ಳಿವು ಮದುವೆ ಆಯ್ತು ಇಬ್ಬರದು ಮೊನ್ನೆ ಬಹಳ ಖುಷಿ ಆಯ್ತು ಸೊ ಐ ಆಮ್ ದೇವರ್ ಫ್ಯಾಮಿಲಿ ಅಂಡ್ ಎಕ್ಸ್ಕ್ಯೂಸ್ ಮೀ ಹೋಗಿ ಯುದ್ಧ ಕಾಂಡ ಅಜಯ್ ಆಗ್ಲಿ ಅಂತ ಹೇಳ್ತಿದ್ರೆ ಅದು ಖಂಡಿತ ಬೇಡ ಎಕ್ಸ್ಕ್ಯೂಸ್ ಮೀ ಎಕ್ಸ್ಕ್ಯೂಸ್ ಮೀನೇ ಅದರದ್ದೇ ಆದಂತ ಒಂದು ವಿಶೇಷವಾದಂತ ಒಂದು ಸ್ಥಾನ ಇದೆ ಆ ಸಿನಿಮಾ ಜನ್ಮ ಕೊಟ್ಟಿದ್ದು ಅದಲ್ಲೇ ಇರಲಿ ಇನ್ನೊಂದು ಸಾಧನೆ ಸಾಧನೆ ಅನ್ನೋದು ಯಾವತ್ತು ಮುಗಿಬಾರ್ದು ಅದು ನಾವು ಮಾಡ್ತಾ ಹೋಗ್ತೀವಿ ಅದೇ ರೀತಿ ನಮ್ಮ ಮೈಲಿಗಲ್ಲಿ ಡೆಫಿನೆಟ್ಲಿ ಯುದ್ಧ ಕಾಂಡಾಗುತ್ತೆ ಸೊ ಅದು ಟೈಮ್ ಬಂದಾಗ ಅದ್ರ ಬಗ್ಗೆ ಮಾತಾಡೋಣ ಇದು ಸದ್ಯಕ್ಕೆ ಕಮ್ರೊಟ್ಟು ವೇದಿಕೆ ಇಲ್ಲ ಇದು ಕಮ್ರೊಟ್ಟು ವೇದಿಕೆ ಸಿನಿಮಾ ನಾನು ಆಕ್ಚುಲಿ ನೋಡಿದ್ದೀನಿ ಟೆಕ್ನಿಕಲಿ ತುಂಬಾನೇ ಅದ್ಭುತವಾಗಿ ಮೂಡಿರ್ತಕ್ಕಂಥ ಸಿನಿಮಾ ಕೆಲವೊಂದು ಕಡೆ ನನಗೆ ವಿಸ್ಮಯ ಮೂಡಿಸಿದೆ ಹಿಂಗ್ ತೆಗೆದಿರ್ಬಹುದು ಇದು ಅನ್ನೋದು ಅಂಡ್ ಸಿನಿಮಾ ನೋಡ್ತಾ ಒಂದು ನನಗೆ ಭಾಳ ಖುಷಿ ಕೊಟ್ಟಿದ್ದು ಪ್ರಿಯಾಂಕಾ ಮ್ಯಾಮ್ ಮ್ಯಾಮ್ ಐ ಆಮ್ ಹ್ಯೂಜ್ ಫ್ಯಾನ್ ಐ ಹ್ಯಾವ್ ನೆವರ್ ಟೋಲ್ ದಿಸ್ ಆನ್ ಸ್ಟೇಜ್ ಬಟ್ ಐ ಆಮ್ ಯು ಹ್ಯೂಜ್ ಫ್ಯಾನ್ ಆ್ಯಂಡ್ ಎಷ್ಟೊಂದು ಜನ ಭಾರತದಲ್ಲಿ ಸುಂದರವಾದಂಥ ನಟಿಯರಿದ್ದಾರೆ ಅಷ್ಟಲ್ಲಿ ಒನ್ ಆಫ್ ದಿ ಮೋಸ್ಟ್ ಗಾರ್ಜಿಯಸ್ ನನಗೆ ಅನಿಸೋದು ಪ್ರಿಯಾಂಕಾ ಮ್ಯಾಮ್ ಆ್ಯಂಡ್ ಐ ಮೀನ್ ಇಟ್ ಆ್ಯಕ್ಚುಲಿ ಆ್ಯಂಡ್ ರಜನಿಯವರು ನಮ್ಮ ಹೀರೋ ಸಾಹಿಬರು ಎಲ್ಲರೂ ತುಂಬ ಅದ್ಭುತವಾಗಿ ಪ್ಯಾಷನೇಟಾಗಿ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಸಾಕಷ್ಟು ಒಳ್ಳೆ ಒಳ್ಳೆ ಟೆಕ್ನಿಷಿಯನ್ಸ್ ವರ್ಕ್ ಮಾಡಿದ್ದಾರೆ ನನ್ನ ಗೆಳೆಯ ಅಶ್ವಥ್ ಅವರು ಇದರಲ್ಲಿ ತುಂಬಾ ಒಂದು ಅದ್ಭುತವಾದ ಪಾತ್ರ ಮಾಡಿದ್ರಲ್ಲಿ ಜೀವ ತುಂಬಿದ್ದಾರೆ ಎಕ್ಸಲೆಂಟ್ ಮೂವಿ ಅಂತಲೇ ಹೇಳ್ಬೋದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ ಅದು ರಾಘಣ್ಣನ ಜೊತೆ ಕೂಡ ಮಾತಾಡಬೇಕಾದ್ರೆ ಅದನ್ನೇ ಹೇಳ್ತಾ ಇದ್ವಿ ಸಿನಿಮಾ ಮಾಡೋದು ಮಾತ್ರ ನಮ್ಮ ಕರ್ತವ್ಯ ನಮ್ಮ ಪ್ರಾಮಾಣಿಕವಾಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರಯತ್ನ ಮಾಡಿ ಅದು ಜನರಿಗೆ ಅರ್ಪಣೆ ಮಾಡಬೇಕು ಅದ ನಂತರ ಅದು ಹಣೆ ಬರ ಡಿಸೈಡ್ ಮಾಡೋದು ಜನರು ಸೊ ಈಗ ಟ್ರೈಲರ್ ಲಾಂಚ್ ಆಗಿದೆ ಸಿನಿಮಾ ರಿಲೀಸ್ ಕೂಡ ತುಂಬ ಹತ್ತಿರದಲ್ಲಿ ಬರುತ್ತೆ ಆ್ಯಂಡ್ ನನಗೆ ಮನಸ್ಸಲ್ಲಿ ತುಂಬ ಒಂದು ಭರವಸೆ ಇದೆ ಈ ಸಿನಿಮಾ ಡೆಫಿನೆಟ್ಲಿ ಜನರು ಕೈ ಹಿಡಿತಾರೆ ಇದನ್ನು ಕೈ ಬಿಡೋಲ್ಲ ದೊಡ್ಡ ಮಟ್ಟಕ್ಕೆ ಗೆಲುವು ತಂದು ಕೊಡ್ತಾರೆ ಅಂತ ನಾನು ಆಶಿಸ್ತೀನಿ ಈ ಸಿನಿಮಾ ಗೆಲುವು ಮುಖ್ಯವಾಗಿ ಸಲ್ಬೇಕಾಗಿರೋದು ನನ್ನ ಗೆಳೆಯ ಪರಮೇಶ್ಗೆ ಅದು ಮನಸ್ಪೂರ್ವವಾಗಿ ಹಾರೈಸ್ತೀನಿ ಯಾಕಂದ್ರೆ ಪರಮೇಶ್ ಬಗ್ಗೆ ನಾನು ಮಾತಾಡ್ಬೇಕಂತಂದ್ರೆ ಅದಕ್ಕೆ ಒಂದಿನ ಸಾಕಾಗಲ್ಲ ನಾವು ಹೀರೋಗಳು ತುಂಬಾ ಬೇಗ ಪ್ರಚಾರಕ್ಕೆ ಬಂದ್ಬಿಡ್ತೀವಿ ಕಲಾವಿದರು ಪ್ರಚಾರಕ್ಕೆ ಬಂದ್ಬಿಡ್ತೀವಿ ಆದ್ರೆ ಹಿಂದುಗಡೆ ಇರ್ತಕ್ಕಂಥ ಟೆಕ್ನಿಷಿಯನ್ಸ್ ಅವ್ರ ಬಗ್ಗೆ ಹೆಚ್ಚಾಗಿ ಮಾಹಿತಿಗಳು ಗೊತ್ತಾಗಲ್ಲ ಬಿಕಾಸ್ ನಾನು ಅವ್ರ ಫ್ರೆಂಡ್ ಆಗಿರೋದ್ರಿಂದ ನನಗೆ ಅವನ್ನ ಅವನ ಅವ್ನು ನೋಡಿದ್ರೆ ಅವನು ಸಕಲ ಕಲಾ ವಲ್ಲಭ ಇಂಥ ಕೆಲಸ ಗೊತ್ತಿಲ್ಲ ಅಂತಿಲ್ಲ ಅವನಿಗೆ ಸಿನಿಮಾದು ಯಾವುದೇ ಕ್ಷೇತ್ರದಲ್ಲಿ ಕೇಳಿ ಗೊತ್ತಿದೆ ಸಿನಿಮಾ ಬಿಟ್ಟು ಕೂಡ ಬೇರೆ ಯಾವುದೇ ಫೀಲ್ಡಲ್ಲಿ ಪ್ರಪಂಚದಲ್ಲಿ ಯಾವುದೇ ಒಂದು ವಿಷಯದ ಬಗ್ಗೆ ಕೇಳಿದ್ರು ಅದ್ರ ಬಗ್ಗೆ ಮಾಹಿತಿ ನಾಲೆಜ್ ಇರುತ್ತೆ ಆಮೇಲೆ ರೈತ ಕೂಡ ಇವನು ನಿಸರ್ಗ ಪ್ರೇಮಿ ಪ್ರಾಣಿ ಪ್ರಾಣಿಗಳನ್ನ ಪ್ರೀತಿಸ್ತಾನೆ ಸಿನಿಮಾನ ಪ್ರೀತಿಸ್ತಾನೆ ಅದು ಎಲ್ಲಕ್ಕಿಂತ ಜಾಸ್ತಿ ಹೆಮ್ಮೆ ಏನಂತಂದ್ರೆ ಇವನು ಬೆಳೆದು ಬಂದಂಥ ರೀತಿ ನಮಗೆಲ್ಲರಿಗೂ ಒಂದು ಭಾಗ್ಯ ಅನ್ನೋದಿದೆ ನಮಗೆ ನಮ್ಮ ತನ್ನ ತನ್ನ ತಂದೆ ತಾಯಿ ಕೊಟ್ಟಂಥ ಶಿಕ್ಷಣ ಮತ್ತು ಸಂಸ್ಕಾರ ಅದೆಲ್ಲ ನಮಗೊಂದು ಒಂದು ಒಂದು ತಾಕತ್ತು ಒಂದು ಸಪೋರ್ಟ್ ಕೊಟ್ಟಿದೆ ಆದರೆ ಚಿಕ್ಕವನ್ನಿದ್ದಾಗಿಂದೂ ಯಾವುದು ಒಂದು ಸಪೋರ್ಟ್ ಇಲ್ಲದೆ ಬಹುಶಃ ಇವನು ತನ್ನ ಇತಿಹಾಸ ನೋಡಿದರೆ ಯಾರೋ ದಾರಿದ್ ತಪ್ಪಿದ್ದ ಒಂದು ಹುಡುಗ ಆಗಿರ್ಬೋದು ಬೇರೆ ಯಾವುದೋ ಒಂದು ಕೆಟ್ಟ ಕೆಲಸಗಳು ಮಾಡ್ಕೊಂಡು ಅಥವಾ ಎಲ್ಲೋ ಏನೋ ಆಗ್ಬಿಡ್ಬೋದಾಗಿತ್ತು ಆದ್ರೆ ಅದು ಸಂಪೂರ್ಣವಾಗಿ ಸೆಲ್ಫ್ ಮೇಡ್ ಮ್ಯಾನ್ ಅಂತ ನಾವೇನು ಹೇಳ್ತೀವಲ್ಲ ಅದಕ್ಕೆ ಒಂದು ದೊಡ್ಡ ಎಕ್ಸಾಂಪಲ್ ನನ್ನ ಗೆಳೆಯ ಪರಮೇಶ್ ಎಲ್ಲ ಜೀವನದಲ್ಲಿ ಯಾವುದು ಕೆಟ್ಟದು ಒಳ್ಳೆದು ಅಂತ ತಾನು ಪರಿಗಣಿಸಿ ಒಂದು ಒಳ್ಳೆ ವ್ಯಕ್ತಿತ್ವ ತಗೊಂಡು ಬಂದು ನಿಂತು ತನ್ನ ಮಕ್ಕಳಿಗೆ ಎಂತ ಅದ್ಭುತವಾದಂತ ಸಂಸ್ಕಾರ ಕೊಡ್ತಾ ಇದ್ದಾನೆ ಅಂತಂದ್ರೆ ಅದು ಬರೀ ಮಾತುಗಳಲ್ಲಿ ಹೇಳಕ್ಕೆ ಸಾಧ್ಯ ಸಾಧ್ಯ ಇಲ್ಲ ಅದನ್ನ ನಾವು ಸಾಕ್ಷಿಯಾಗಿ ನೋಡಬೇಕು ಆ ಥರದ್ದೊಂದು ಇನ್ಸ್ಪಿರೇಷನ್ ನನಗೆ ನೋಡೋದಕ್ಕೆ ನನ್ನ ನನಗೆ ಒಂದು ಸಾಕ್ಷಿಯಾಗಿ ನನಗೊಂದು ಎಕ್ಸಾಂಪಲಾಗಿ ನನ್ನ ಲೈಫಲ್ಲಿ ಒಂದು ಪಾಠ ಥರ ಪ್ರತಿ ಕ್ಷಣ ಏನಾದರೂ ಎಲ್ಲಾದರೂ ನಾವು ಕುಗ್ಗೋದಾಗ ಸೋತೋದಾಗ ಒಂದು ಸಲ ಪರ್ಮಿಷನ್ ಎನ್ಸ್ಕೊಂಡ್ರೆ ನನಗೆ ಒಂದು ಸ್ಫೂರ್ತಿ ಬರುತ್ತೆ ಆ ಥರದ್ದೊಂದು ಕ್ಯಾರೆಕ್ಟ್ರು ನಾನು ಬಟ್ ತುಂಬ ಚಿಕ್ಕ ಮಾತುಗಳು ಹೇಳ್ತೀನಿ ಇನ್ನು ಹೇಳೋದು ತುಂಬ ಇದ್ದಾವೆ ಸೊ ಹಾಗಾಗಿ ಆ ಒಂದು ಹೆಮ್ಮೆ ಮೇಲೆ ಆ ಒಂದು ಏನಂತಾರೆ ಆ ಪ್ರೌಡ್ನೆಸ್ ಏನಿದೆಯಲ್ಲ ನನ್ನ ಫ್ರೆಂಡ್ ಅಂತ ಹೇಳ್ಕೊಳ್ಳೋದಕ್ಕೆ ಹಾಗಾಗಿನೇ ನಾನು ಈ ವೇದಿಕೆ ಮೇಲೆ ಬಂದಿರೋದು ಸೊ ಹಾಗಾಗಿ ಅವ್ನು ಮಾಡೋವಂಥ ಯಾವುದೇ ಕೆಲಸ ಆಗಿರಲಿ ಅದು ಸಕ್ಸಸ್ ಆಗಬೇಕು ಅನ್ನೋದು ನನ್ನ ಮನಸ್ಪೂರ್ವಕವಾದಂಥ ಒಂದು ಆಸೆ ಸೊ ತುಂಬ ಒಳ್ಳೇದಾಗಲಿ ಪರಮೇಶ್ ಆ್ಯಂಡ್ ಯು ಈಸ್ ಆಲ್ ದಿ ಬೆಸ್ಟ್ ಇನ್ನೂ ಹೆಚ್ಚೆಚ್ಚು ಸಕ್ಸಸ್ಗಳು ಸಿಗ್ತಾ ಇರಲಿ ಆ್ಯಂಡ್ ಪ್ರೊಡ್ಯೂಸರ್ ಪವನ್ ಅವ್ರಿಗೆ ಕೂಡ ತುಂಬ ಚೆನ್ನಾಗಿ ದುಡ್ಡು ಬರಲಿ ಎಲ್ಲರೂ ಸೇರಿ ಮತ್ತೆ ಸಿನಿಮಾ ಮಾಡಬೇಕು ಚಂದ್ರು ಅವರ ಎಕ್ಸ್ಕ್ಯೂಸ್ ಮೀ ಚಿತ್ರದ ಮ್ಯಾನೇಜರ್ ಚಂದ್ರು ಅವರು ಕೂಡ ಇಲ್ಲಿದ್ದಾರೆ ಹಳೆಯ ಸ್ನೇಹಿತರೆ ಅದ್ಭುತವಂತ ವೇದಿಕೆ ಎಲ್ಲ ಪಾಸಿಟಿವ್ ಎನರ್ಜಿ ಇರೋಂಥವ್ರು ಪ್ರಿಯಾಂಕಾ ಮ್ಯಾಮ್ ಈಗ ರಾಘಣ್ಣ ಬಂದು ಹೋದ್ರು ಸೊ ಎಲ್ಲರದ್ದು ಒಂದು ಪಾಸಿಟಿವ್ ವೈಬ್ಸ್ ಇಲ್ಲಿ ಸೇರಿದ ಪ್ಯಾರನಾರ್ಮಲ್ ಆಕ್ಟಿವಿಟಿ ಮೇಲೆ ಆಗಿರ್ತಕ್ಕಂಥ ಸಿನಿಮಾ ಆದ್ರೂ ಸಿನಿಮಾ ಗೆಲ್ಲದಕ್ಕೊಂದು ಪಾಸಿಟಿವ್ ವೈಬ್ಸ್ ಒಂದು ಶಕ್ತಿ ಬೇಕು ಆ ಎಲ್ಲ ಶಕ್ತಿ ಇಲ್ಲಿ ವೇದಿಕೆ ಮೇಲೆ ಬಂದಿದೆ ಅಂತ ನಾನು ಭಾವಿಸ್ತೀನಿ ಒಳ್ಳೆ ನಿರ್ಮಾಪಕರು ಕೂಡ ಬಂದು ಈ ಲಾಂಚ್ ಮಾಡಿದ್ದಾರೆ ಒಳ್ಳೆದಾಗಲಿ ಎಲ್ರಿಗೂ ಅಂಡ್ ಮೈ ಹಾರ್ಟಿ ಬೆಸ್ಟ್ ವಿಶಸ್ ಗುಡ್ ಲಕ್ ಟು ದಿ ಹೋಲ್ ಟೀಮ್ ಥ್ಯಾಂಕ್ ಯು ಸೋ ಮಚ್ ಬೆಂಕಿ ಸಿನಿಮಾನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ದಯವಿಟ್ಟು ಇದಕ್ಕೆ ನೀವು ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ